ಸ್ವಾಮಿಗಳು ಈಗಾಗಲೇ ಕೆರೆಗೆ ನೀರನ್ನು ತಂದಿದ್ದಾರೆ ಬೀದಿಲಿದ್ದ ಫ್ಲೆಕ್ಸ್ಗಳನ್ನು ಹಾಕಿದ್ದಾರೆ ಅಷ್ಟು ಹೇಳಿದ್ರೆ ಸಾಕಾಗುತ್ತೆ ಸೊಸೈಟಿಯಲ್ಲಿ ಎಷ್ಟು ಶುದ್ಧೀಕರಣವನ್ನು ಮಾಡ್ತಾ ಇದ್ದಾರೆ ಸ್ವಾಮಿಗಳು ಅಂತ ಅಂದ್ಬಿಟ್ಟು ಸ್ವಾಮಿಗಳ ಬಗ್ಗೆ ನಾನು ಹೆಚ್ಚಿಗೆ ಹೇಳೋದಿಲ್ಲ ಸಜ್ಜನರು ಸೌಜನ್ಯರು ನ್ಯಾಯಮೂರ್ತಿಗಳು ಆಮೇಲೆ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ರೀತಿಯಲ್ಲಿ ಬಹುತೇಕ ಎಲ್ಲ ವಿಚಾರಗಳಲ್ಲೂ ಕೂಡ ಜ್ಞಾನವನ್ನು ಪಡ್ಕೊಂಡು ಅದನ್ನು ನಿಮಗೆಲ್ಲರಿಗೂ ಹಂಚ್ತಾ ಇದ್ದಾರೆ ನಮ್ಮನ್ನೆಲ್ಲ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅಲ್ಲಿಗೆ ನಿಲ್ಲಿಸಿ ನೇರ ವಿಚಾರಕ್ಕೆ ಬರ್ತೀನಿ ಬಂಧುಗಳೇ ಹುಣ್ಣಿಮೆ ಉತ್ಸವದ ಬಗ್ಗೆ ಸಿರಿಮಠದ ಬಗ್ಗೆ ನಾನು ಏನು ಹೇಳಕ್ಕೋಗಲ್ಲ ರಾಜಕಾರಣ ಮತ್ತು ಇವತ್ತು ಸಮಾಜ ಇರಲಿ ಇರಲಿ ಅಭಿಮಾನಿಗಳು ಅಭಿಮಾನಿಗಳು ರಾಜಕಾರಣ ಅನ್ನೋದು ಹಿಂದೆ ಸೇವೆ ಆಗಿತ್ತು ಈಗ ಅದು ಅಧಿಕಾರ ಆಗಿದೆ ಸಮಾಜದಲ್ಲಿ ಒಳ್ಳೆಯ ಬದುಕು ಬದುಕಬೇಕಾದ್ರೆ ಹಿಂದೆ ಮಾನ ಮರ್ಯಾದೆ ಮುಖ್ಯ ಆಗಿತ್ತು ಮಾನ ಮರ್ಯಾದೆ ಮುಖ್ಯ ಆಗಿತ್ತು ಈಗ ಅಧಿಕಾರ ಆಸ್ತಿ ದುಡ್ಡು ಮುಖ್ಯ ಅಂತ ಆಗಿದೆ ಇಲ್ಲಿರೋರೆಲ್ಲ ಬಹುತೇಕ ರೈತಾಪಿ ಜನರೇ ನಾವು ಬಹುತೇಕ ಏನು ಶೇಕಡಾವಾರು ಎಂಬತ್ತಕ್ಕೂ ಹೆಚ್ಚು ನಾವೇ ನನಗೊಂದು ಸರ್ವಜ್ಞನ ಗಚ್ಚನ ಜ್ಞಾಪಕ ಬರುತ್ತೆ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ರಾಟಿ ನಡೆದುದಲ್ಲದೆ ಮಾತಿನಲ್ಲಿ ಸೋತವನೇ ಜಾಣ ಅಂತ ಇವತ್ತು ಈ ರಾಜಕಾರಣವನ್ನು ನಾವು ಬೇರೆ ರೀತಿ ನೋಡಬೇಕಾಗಿದೆ ಬಹಳ ಕೇಳಿಸ್ಕೊಳ್ಳಿ ಕೋಟಿ ವಿದ್ಯೆಯಲ್ಲಿ ಮೇಟಿ ವಿದ್ಯೆಯೇ ಮೇಲೂ ಅಲ್ಲ ಕೋಟಿ ವಿದ್ಯೆಗಳಲ್ಲಿ ಲೂಟಿ ವಿದ್ಯೆಯೇ ಮೇಲು ಅನ್ನುವ ವಿಚಾರ ಬಹಳ ಪ್ರಚಾರದಲ್ಲಿಟ್ಕೋಬೇಕಾಗಿದೆ ಸರ್ವಜ್ಞ ಅವತ್ತು ಬರೆದಿಲ್ಲ ಇದನ್ನ ಕೋಟಿ ವಿದ್ಯೆಗಿಂತ ಲೂಟಿ ವಿದ್ಯೆಯೇ ಮೇಲು ಅದು ಯಾವ ಪಕ್ಷಗಳಲ್ಲಾಗಲಿ ಯಾರೇ ರಾಜಕಾರಣಿಗಳಾಗಲಿ ನೀರಿತ್ತು ಈಗ ರಾಜಕೀಯ ಏನಾಗಿದೆ ಒಂದು ಪಕ್ಷ ಒಂದು ಪಕ್ಷ ಹಿಂದುತ್ವವನ್ನ ಕಟ್ಟಿಸ್ಕೊಂಡು ಹೋಗ್ತಾ ಇದೆ ಉಳಿಸಿ ಉಳಿಸಿ ಅಂತ ಒಂದು ಪಕ್ಷ ಹಿಂದುತ್ವ ಉಳಿಸಿ ಅಂತ ಹೋಗ್ತಾ ಇದೆ ಇನ್ನೊಂದು ಪಕ್ಷ ಸಂವಿಧಾನ ಉಳಿಸಿ ಅಂತ ಇದ್ದಾರೆ ಇನ್ನೊಂದು ಪಕ್ಷ ನಮ್ಮ ಪಕ್ಷ ಉಳಿಸಿ ನಮ್ಮ ಪಕ್ಷ ಉಳಿಸಿ ಅಂತಿದ್ದಾರೆ ಇವತ್ತು ನಮ್ಮ ಕಣ್ಣೆದುರಿಗಿರ್ತಕ್ಕಂಥದ್ದು ರಾಜಕಾರಣವನ್ನು ಯಾತಕ್ಕೆ ತೀಕ್ಷ್ಣವಾಗಿ ಹೇಳ್ತಾ ಇದ್ದೀನಿ ಅಂದರೆ ಸ್ವಾತಂತ್ರ್ಯದ ಪೂರ್ವದ ರಾಜಕಾರಣ ಬೇರೆ ಸ್ವಾತಂತ್ರ್ಯದ ನಂತರ ಗಾಂಧೀಜಿಯವರ ಸ್ವಾತಂತ್ರ್ಯ ಕೊಟ್ಟ ಮೇಲೆ ಅಂಬೇಡ್ಕರ್ ಸಂವಿಧಾನದಲ್ಲಿ ಅಡಿಯಲ್ಲಿ ಬಂದಂತ ಎಪ್ಪತ್ತೈದನೇ ವರ್ಷದಲ್ಲಿ ಯಾವ ಸ್ಥಿತಿಯಲ್ಲಿ ಇದ್ದೀವಿ ಅಂದ್ರೆ ಒಂದು ಸಂವಿಧಾನವನ್ನ ಓದ್ದೆ ಇದ್ದರೂ ಉಳಿಸ್ಬೇಕು ಅಂತಾರೆ ಇನ್ನೊಬ್ರು ಹಿಂದುತ್ವವನ್ನ ಸರಿಯಾದ ರೀತಿಯಲ್ಲಿ ಅರ್ಥನೆ ಮಾಡ್ಕೊಳ್ಳದೆ ಅದನ್ನ ಅಟ್ಟಿಸ್ಕೊಂಡು ಹೋಗ್ತಾರೆ ಇನ್ನೊಂದು ಪಕ್ಷ ನಮ್ಮ ಕುಟುಂಬ ನಮ್ಮ ಪಕ್ಷ ಉಳಿಲಿ ನಮ್ಮ ಪಕ್ಷ ಉಳಿಲಿ ಇದು ರಾಜಕೀಯ ಪಕ್ಷದ ಪರಿಸ್ಥಿತಿ ಅಂತ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ ಇದಕ್ಕೆ ಬೊಗರಿ ಸುಳ್ಳು ಬೊಗಳೆ ಅಂತ ಹೇಳ್ತೀನಿ ಇದನ್ನು ನಾವು ಕೇಳಬೇಕಾಗಿದೆ ಇವತ್ತು ಪ್ರತಿನಿಧಿಗಳೇ ಮೊದಲು ದೇಶ ಉಳಿಸಿ ಈ ಸಮಾಜದಲ್ಲಿ ಸಾಮರಸ್ಯ ಉಳಿಸಿ ಬಡಬಗ್ಗರ ಪ್ರಾಣ ಉಳಿಸಿ ಅಂತ ನಾವು ಕೇಳ್ಕೋಬೇಕಾಗಿದೆ ಇವತ್ತಿನ ದಿವಸ ಉಳಿಸ್ಬೇಕಾಗಿರೋ ಸಂವಿಧಾನ ಅದಿದೆ ಪಕ್ಷವೂ ಇರ್ತದೆ ಬಡವಗ್ಗರ ನೀತಿಯನ್ನ ಬಡವಗ್ಗರ ಬದುಕನ್ನ ಉಳಿಸ್ಬೇಕಾಗಿದೆ ರಾಜಕಾರಣಿಗಳು ಮತದಾರರು ಹಣ ಕೇಳ್ತಾರೆ ಅಂತ ಬಡ್ಕೊತಾ ಇದ್ದಾರೆ ಅದಕ್ಕೋಸ್ಕರ ನಾವು ಕೊಡ್ತಿದ್ದೀವಿ ರಾಜಕಾರಣಿಗಳು ಏನ್ ಹೇಳ್ತಾರೆ ಹಣ ಕೊಡ್ತಾರೆ ಹಣ ಕೇಳ್ತಾರೆ ಅದಕ್ಕೆ ಕೊಡ್ತಿದ್ದೀವಿ ಜನ ಅಂತಾರೆ ಜನ ಹೇಳ್ತಾರೆ ಅವರು ಬಡ್ಡಿ ಮಕ್ಕಳು ಬಂಡಿಗಟ್ಟಲೆ ದುಡ್ಡು ದುಡ್ದಿದ್ದಾರೆ ಅದನ್ನು ಕೊಡ್ತಾ ಕಿತ್ಕೊಳ್ಳೋದಕ್ಕೋಸ್ಕರ ನಾವು ಮಗ ಓಟ್ ಹೋಗ್ತಾ ಇದ್ದೀವಿ ಅವರು ಕೊಡ್ತಾರೆ ಇವರು ಭ್ರಷ್ಟಾಚಾರಿಗಳು ನೀವು ಹೇಳ್ತಾ ಇದ್ದೀರಾ ಅವ್ರು ಕೊಡ್ತಾರೆ ನಾವ್ಯಾಕ್ ಬಿಡಬೇಕು ಥರದಲ್ಲಿ ಅದು ಸತ್ಯನೇ ಒಂದು ರೀತಿಯಲ್ಲಿ ಆದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರಿನಾ ಭ್ರಷ್ಟಾಚಾರಿಗಳು ಅಂದ್ರೆ ಭ್ರಷ್ಟಾಚಾರಿಗಳಿಂದ ಮಾಡಿದವರು ಯಾರು ನಿಜ ಹೇಳಬೇಕು ಅಂದ್ರೆ ನಮ್ಮ ಜನರಿಗೆ ಹಣ ತೋರಿಸಿ ಭ್ರಷ್ಟಾ ನಾವೇ ರಾಜಕಾರಣಿಗಳು ಹಿಂದೆ ನಮ್ಮ ಜನ ನಾನು ಹಿಂದೆ ಚುನಾವಣೆಯಲ್ಲಿ ನಿಂತಿದ್ದೆ ಹಣ ಕೊಟ್ಟು ನಮ್ಮನ್ನು ಗೆಲ್ಲಿಸ್ತಾ ಇದ್ರು ಊಟ ಹಾಕಿ ನಮ್ಮನ್ನು ಗೆಲ್ಲಿಸ್ತಾ ಇದ್ರು ದಾಸೋಹ ಮಾಡಿ ನಮ್ಮನ್ನು ಗೆಲ್ಲಿಸ್ತಾ ಇದ್ರು ಚುನಾವಣೆಯಲ್ಲಿ ಇವತ್ತೇನಾಗಿದೆ ಹಂಡೆ ಹಂಡೆಯಲ್ಲಿ ಇವತ್ತು ನಾವು ಅಧಿಕಾರಕ್ಕೆ ಬಂದ ಮೇಲೆ ಹಂಡೆ ಹಂಡೆಯಲ್ಲಿ ಹಣ ಮಾಡ್ತೀವಿ ಕಿಂಡಿ ಕಿಂಡಿಯಲ್ಲಿ ದುಡ್ಡು ಕೊಡ್ತಾ ಇದ್ದಾರೆ ನಿಮಗೆ ಇದಕ್ಕೆ ರಾಜಕೀಯನ ನಾವು ಒಪ್ಕೋಬೇಕಾದ ಪರಿಸ್ಥಿತಿ ಇದೆ ಬಹುತೇಕ ನಿಮಗೆ ಬಹಳ ಅರ್ಥ ಆಗುತ್ತೆ ಈ ವಿಚಾರಗಳು ಯಾರನ್ನು ಉದ್ದೇಶಿ ನಾನು ಮಾತಾಡ್ತಾ ಇಲ್ಲ ಸಾರ್ವಜನಿಕ ಜೀವನದಲ್ಲಿ ಈಗ ಅಬ್ಬರ ಅಟ್ಟಹಾಸ ಜಾಸ್ತಿ ಆಗಿದೆ ಹಿಂದೆ ನಮ್ಮ ನಾಟಕಗಳಲ್ಲಿ ಒಂದಿತ್ತು ಸ್ವಾಮಿಗಳೇ ಅಟ್ಟ ಅಬ್ಬರ ಅಬ್ಬರ ಅನ್ನೋದು ನಾನು ಯಾಕೆ ಹೇಳ್ತಿದ್ದೀನಿ ಇದ್ರೆ ಬಲರೇ ಎಣ್ಣ ಸಮಾನರಾರು ದೊರೆಯೊಳಗಾರಿ ಹರೈ ಬಲರೇ ಎಣ್ಣೆಯ ಸಮಾನರಾರು ದರೆಯೊಳಗೆ ಯಾರಿ ಹೈ ಅಂತ ಆಡ್ತಾ ಇದ್ರಲ್ಲ ಅದನ್ನು ನಮ್ಮ ರಾಜಕಾರಣಿಗಳು ಆಡ್ತಾ ಇದ್ದಾರೆ ಇವರು ದರೆಯೊಳಗೆ ಯಾರಿದ್ದಾರೆ ನಮ್ಮ ಅಟ್ಟಾಸಿಕ್ ಯಾವುದಕ್ಕೂ ಅಡ್ಡಿ ಇಲ್ಲ ಅಂತ ಆ ಅಬ್ಬರಕ್ಕೆ ಕಾರಣ ಇಲ್ಲಿರುವ ಬಂಡಿ ಬಂಡಿ ಹಣ ಹಿಂದೆ ಬಕಾಸುರನಿಗೆ ಹನ್ನೆರಡು ಬಂಡಿ ಅಂತ ಕೊಡಬೇಕು ಅಂತ ಒಂದು ಒಪ್ಪಂದ ಆಗಿತ್ತಂತೆ ನಮ್ಮ ರಾಮ ಇದ್ರ ಇದರಲ್ಲಿ ಕಳಿಸ್ಬೇಕು ಅಂತ ಆಯ್ತು ಈಗ ಈಗ ಇವರಿಗೆ ಬಂಡಿಗಟ್ಟಲೆ ಹಣ ಕಳಿಸ್ಬೇಕು ಹಣ ಇಲ್ಲದೆ ಏನೂ ಮಾಡಕ್ಕೆ ಸಾಧ್ಯ ಅಲ್ಲ ಇವತ್ತು ಪರಿಸ್ಥಿತಿ ಎನ್ನುವ ಪರಿಸ್ಥಿತಿಗೆ ನಾವು ನಿರ್ಮಾಣ ಆಗಿದ್ದೇವೆ ಇವರ ಅಬ್ಬರ ಅಟ್ಟಹಾಸಕ್ಕೆ ಪಾಪ ಜನರು ಹೆದರು ಬಿಡ್ತಾರೆ ಅಬ್ಬರಿಸಿ ಭಯವಿಲ್ಲ ಇದು ಹೇಳಬೇಕಾಗಿದೆ ನಾವು ಆದ್ರೆ ಈ ಬೊಬುರ್ವನ ಹೇಳದಂಗೆ ತೊಡೆತಟ್ಟು ನಿಲ್ಲಕ್ಕೆ ನಮ್ಮ ಜನ ಕೈಲಿ ಅಬ್ಬರಿಸಿ ನಾವು ನಾವಿದ್ದೀವ ಇವತ್ತು ಈ ಕಲಿಯುಗದ ಕಂಸ ದುರ್ಯೋಧನರು ನನ್ನನ್ನು ಸೇರಿಸಿ ಈ ಕಲಿಯುಗದ ಕಂಸ ದುರ್ಯೋಧನರು ಏ ಮುಚ್ಚು ಬಾಯ್ ನಿನ್ನ ರುಂಡ ಮುಂಡೆಗಳನ್ನು ಚಂಜಾಡಿ ಬಿಡಿವೆ ಅನ್ನುವ ಸ್ಥಿತಿಯಲ್ಲಿ ನಾವಿದ್ದೀವಿ ಮಾತುಕತೆ ಯಾವ ಹೋಗಿದೆ ಅನ್ನೋದು ಯೋಚನೆ ಮಾಡಿ ನೀವು ಇತ್ತೀಚೆಗೆ ಗಮನಿಸಿರ್ಬೋದು ನೀವು ಇತ್ತೀಚೆಗೆ ಗಮನಿಸಿರ್ಬೋದು ಗಮನಿಸ್ತಿದ್ದು ಭಾಳ ಮಾಡಿರ್ತೀರಿ ದೊಡ್ಡ ದೊಡ್ಡ ನಾಯಕರುಗಳ ಹುಟ್ಟಿದ ಹಬ್ಬ ಆಚರಿಸ್ತಾರೆ ನಾವೆಲ್ಲರೂ ನಾಚಿಕೆ ಇವತ್ತಿನ ದಿವಸ ಹುಟ್ಟಿದ ಹಬ್ಬ ಆಚರಿಸ್ತೀವಿ ಅದು ಐವತ್ತೊಂಬತ್ತಾಗಿರಲಿ ಅರವತ್ತಾಗಿರಲಿ ಇಪ್ಪತ್ತೆಂಟಾಗಿರಲಿ ಹುಟ್ಟಿದ ಹಬ್ಬ ಹುಟ್ಟದ ಹಬ್ಬ ಹುಟ್ಟದ ಎಷ್ಟು ಖರ್ಚು ಮಾಡ್ತೀವಿ ಹತ್ತು ಹದಿನೈದು ಸಾವಿರದ ನೂರು ಅಲ್ಲ ಕೋಟಿಗಟ್ಟಲೆ ದುಡ್ಡನ್ನು ಖರ್ಚು ಮಾಡ್ತಾ ಇದ್ದೀವಿ ಬಂಧುಗಳೇ ಹುಟ್ಟಿದ ಹಬ್ಬಕ್ಕೆ ಆ ಖರ್ಚು ಮಾಡೋ ಹಣದಲ್ಲಿ ನೂರಾರು ಶಾಲೆಗಳನ್ನ ತೆರೆಯಬಹುದು ದುರಸ್ತಿ ಮಾಡಿಸಬಹುದು ಸೌಲಭ್ಯ ಕೊಡಬಹುದು ಹತ್ತಾರು ಹಳ್ಳಿಗಳು ಅನುಕೂಲ ಮಾಡಿಕೊಡ್ಬಹುದು ಆದ್ರಲ್ಲಿ ನಡೆಯೋದೇನು ಮೆರವಣಿಗೆ ಪರಾಕ್ ರಾಜಿರಾಜ ಮಾರ್ತಾಂಡ ತೇಜ ಕೊತ್ತಂಬರಿ ಬೀಜ ಬಹು ಪರಾಕ್ ಬಹು ಪರಾಕ್ ನೂರಾರು ಕೋಟಿ ಖರ್ಚು ಮಾಡಿ ಈಗ ಹಿಂದೆಲ್ಲ ಮಂತ್ರಿಗಳಿಗೆ ಶಾಸಕರಿಗೆ ಸ್ವಾಮಿಗಳಿಗೆ ಹೆಡ್ ಮಾಸ್ಟ್ರಿಗಳಿಗೆ ಆರಾ ಆಗ್ತಿದ್ರು ಆರಾತುರಾಯಿ ಗೌರವಸುಕ್ಕೋಸ್ಕರ ಇದೊಂದು ಒಳ್ಳೆ ಪದ್ಧತಿ ಒಳ್ಳೆ ಅಭಿರುಚಿ ಹೂ ಅಂದ್ರೆ ಸುಗಂಧ ಹೂವು ಅಂದ್ರೆ ಸುಗಂಧ ಸುಂದರ ಚೆಲುವು ಪವಿತ್ರ ಒಪ್ಕೊಳ್ಳೋಣ ಆದ್ರೆ ಈಗ ಏನಾಗಿದೆ ಕುತ್ತಿಗೆಗೆ ಹಾರ ಹಾಕ್ತಾ ಇಲ್ಲ ನಾವೀಗ ಹಾರ ಹಾಕಕ್ಕೆ ಏನು ತರ್ತಾ ಇದ್ದೀವಿ ಜೆ ಸಿ ಬಿ ತರ್ತಾ ಇದ್ದೀವಿ ನೋಡಿದೀನಿ ನೀವತ್ತು ಇವತ್ತು ಬುಲ್ಡೋಜರ್ ಅದು ಬುಲ್ಡೋಜರ್ ಇರೋದು ಏನಕ್ಕೆ ಗುಂಡಿ ಕೂತ್ರೆ ಮುಚ್ಚಕ್ಕೆ ಎತ್ತಾಕಕ್ಕೆ ಕೆರೆಗಳು ಉಳೆತ್ತ ಹಾಕೋಕೆ ನಾವಿಲ್ಲಿ ತರ್ತಿರೋದೇನಕ್ಕೆ ಈ ರಾಜಕಾರಣಿ ದುಡ್ಡು ಹೊಡೆದಿರೋ ರಾಜಕಾರಣಿಗಳ ಹಾರ ಹಾಕೋಕ್ಕೆ ಜೆ ಸಿ ಬಿಯಿಂದ ಇಂದ ತರ್ತಾ ಇದ್ದೀವಿ ಅಯ್ಯೋ ರಾಮ ಹಾರ ಕೂಡ ಹೂವಿಂದಲ್ಲ ಜ್ಞಾಪಕಲಿ ಚಕ್ಲಿ ಕೋಡ್ಬಳೆ ನಿಪ್ಪಟ್ಟು ಅನಾನಸು ಬನಾನಸು ಬಾಳೆಹಣ್ಣು ಕುಂಬಳಕಾಯಿ ಸೋರೆಕಾಯಿ ಆ ಹಾರ ದೊಡ್ಡದಾಗಿರುತ್ತೆ ಅದಕ್ಕೆ ತಲೆ ಕೊಡಬೇಕು ಅಂತ ನಾವು ಇಲ್ಲಿ ಕೂತಿರೋ ರಾಜಕಾರಣಿಗೆಲ್ಲ ಟ್ರೈ ಮಾಡ್ತಿರ್ತೀವಿ ಬಡ್ಡಿ ಏನಾದರೂ ಹಾರ ಹಾಕಿದ್ರೆ ಆ ನಾಯ್ಕ ಆದಿಯಾಗಿ ಎಲ್ಲ ಪಚಕ್ ತಿಂಡಿನೂ ತಿನ್ನಂಗಿಲ್ಲ ತಾಯಿಗೂ ನಾವು ಬದುಕಂಗಿಲ್ಲ ಬೇಕೇನ್ರಿ ಇದು ಇದನ್ನ ನಾವು ಯಾಕೆ ಸ್ವಾಗತಿಸ್ತಾ ಇದ್ದೀವಿ ನೀವು ಯಾಕೆ ಅದನ್ನು ಮಾಡ್ತಾ ಇದ್ದೀರಾ ಯಾಕೆ ಮಾಡಿಸ್ಕೋತಾ ಇದ್ದಾರೆ ಇಲ್ಲಿ ಒಂದು ಕಾರಣ ಇದೆ ಹೂವಿನ ಹಾರ ಹಾಕದವನಿಗೆ ನಾನು ಎಷ್ಟು ದೊಡ್ಡ ಮನುಷ್ಯ ಅನ್ನೋ ಅಹಂಕಾರ ತೋರಿಸೋದಕ್ಕೆ ಹಾಕಿಸ್ಕೊಳ್ಳೋನು ದುರಂಕಾರ ತೋರ್ಸೋಕ್ಕೆ ಇದನ್ನು ಮಾಡಿದ್ರು ಮಾಡ್ರಪ್ಪ ಪಾಯಿಂಗ್ ಹಾಕೋನು ಅಹಂಕಾರಿ ಹಾಕಿಸ್ಕೊಳ್ಳೋನು ದುರಂಕಾರಿ ರಾಜ್ಯಕ್ಕೆ ಯಾವುದೇ ರೀತಿಯ ಅನುಕೂಲ ಇಲ್ಲ ಅನ್ನೋದನ್ನು ನಾನು ನಿಮ್ಗೆ ಈ ಮಾತಲ್ಲಿ ಹೇಳ್ತಾ ಇದ್ದೀನಿ ಇದರ ಲೀಡ್ಗೆ ದುರಂಕಾರ ಆಗುತ್ತೆ ಇದಾದ ಮೇಲೆ ಜೀವನದ ಸಾಮಾಜಿಕ ಮೌಲ್ಯಗಳು ಪ್ರಾಕೃತಿಕ ನೆಲೆಯಲ್ಲಿ ಅವಿಷ್ಕಾರಗೊಳ್ಳದೆ ಏರುಪೇರಾದರೆ ಬದುಕು ಹೇಗೆ ದುಸ್ತರವಾಗಬಹುದು ಪ್ರತಿಯೊಬ್ಬರೂ ಜೀವನದ ತಮ್ಮ ತಮ್ಮ ಪಾತ್ರಗಳನ್ನು ಸಮರ್ಪಕವಾಗಿ ಹೋದಲ್ಲಿ ಇಡೀ ವ್ಯವಸ್ಥೆ ಹೇಗೆ ದುರಂತಕ್ಕೆ ಒಳಗಾಗಬಹುದು ಎಂಬುದಕ್ಕೆಲ್ಲ ಸಾಕ್ಷಿ ಬಸಣನ ಆಗಲೇ ಒಂದು ಹೇಳಿದ್ರು ಅಂತಹ ಪರಿಸ್ಥಿತಿನ ಬಿಡಿಸಿ ಹೇಳಬೇಕಾಯ್ತೆ ಒಲೆ ಒಲೆ ಹತ್ತಿ ಉರಿದೊಡೆಯೇ ನಿಲ್ಲಲು ಬಹುದಲ್ಲದೆ ದರೆ ಹತ್ತಿ ನಿಲ್ಲಲು ನಿಲ್ಲಲುಬಾರದು ಏರಿ ನೂರಿಂಬಡೆ ಬೇಟೆ ಬೇ ಬೇಳೆ ಇದು ಬೇಲಿ ಬೇಳೆ ಮೇಯುವಡೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ತಾಯಿ ಮಲಹಾಲ ನಂಜಾಗಿ ಕೋಲುವಡೆ ಇನ್ನಾರಿಗೆ ದೂರೋದು ತಾಯಿ ಹಾಲು ವಿಷ ಏನ್ ಹೇಳ್ತೀರಾ ನಾರಿ ಮನೆಯಲ್ಲಿ ಕಳ್ತಾನ ಬೇಲಿನೇ ಎದ್ದು ನೀರು ಕುಡಿಯಕ್ಕೆ ಶುರು ಯಾರಿಗೆ ಹೇಳ್ತಾ ಇದ್ದೀರಾ ಇವತ್ತು ಈ ಪಕ್ಷ ಆ ಪಕ್ಷ ಇಡೀ ದೇಶದಲ್ಲಿ ರಾಜಕೀಯ ರಾಜಕಾರಣ ಮತ್ತು ಸಮಾಜ ಹಿಂದೆ ಸಮಾಜ ರಾಜಕಾರಣ ಒಟ್ಟಿಗೆ ಹೋಗ್ತಿತ್ತು ಈಗ ವಿರುದ್ಧ ನ ಅದರ ಕೆಲಸನೇ ಬೇರೆ ಐದು ವರ್ಷದ ತನಕ ರಾಜಕಾರಣಿಗಳಿಗೂ ಸಮಾಜಕ್ಕೂ ಸಂಬಂಧ ಇಲ್ಲ ಐದು ವರ್ಷದ ಒಂದು ತಿಂಗಳಲ್ಲಿ ರಾಜಕಾರಣಿಗಳಿಗೂ ಇವ್ರಿಗೂ ಬಹಳ ನಿಕಟ ಸಂಬಂಧ ಇವರು ಅವತ್ತೊಂದು ದಿವಸಕ್ಕೋಸ್ಕರ ನಾವು ಸಮಾಜದಲ್ಲಿ ಇದ್ದೀವಿ ಅಂತ ತೋರಿಸ್ಕೊಳ್ಳೋದು ಇದು ಇವತ್ತಿನ ಪರಿಸ್ಥಿತಿಯಲ್ಲಿ ಆಗಿರ್ತಕ್ಕಂಥದ್ದು ಏನು ಇದಕ್ಕೆ ಏನು ಮಾಡಬೇಕು ದಂಗೆ ಹೇಳಬೇಕು ಕೂಗಾಕಬೇಕು ದಂಡಿಸ್ಬೇಕು ಸಿಕ್ ಚೀಮಾರಿ ಹಾಕಬೇಕು ಯಾವುದರಿಂದ ನಾನು ಹೇಳೋದಿಲ್ಲ ಯಾಕೆಂದ್ರೆ ಎಲ್ಲ ನಮ್ಮವರೇ ಕೂತಿದ್ದಾರೆ ಚೀಮಾರಿ ಅಂತೂ ಹಾಕ್ಬೇಕಾಗಿದೆ ಅಲ್ವಾ ಹ ಮಕ್ಕಕ್ಕೆ ಮಂಗಳಾತಿ ಹತ್ತಬೇಕು ನಮ್ಮವ್ರಿಗೆ ಯಾಕೆ ನಮ್ಮವ್ರಿಗೆ ಬುದ್ಧಿ ಇಲ್ವಾ ನಮ್ಮವ್ರು ಚುನಾವಣೆ ಎಮ್ ಎಲ್ ಎ ಆಗಬೇಡವಾ ನಮ್ಮಲ್ಲಿ ಏನು ಆಗೋಕ್ ಸಾಧ್ಯನೇ ಇಲ್ವಾ ಅವರೇ ಆಗಬೇಕಾಗಿದ್ಯಾ ಅಧಿಕಾರಕ್ಕೆ ಬರಕ್ ಮುಂಚೆ ಹೇಳ್ತಾ ಇದ್ರು ಒಬ್ರು ಮುಖ ಹೇಳಿದ್ರು ಹೆಸರು ಹೇಳೋದಿಲ್ಲ ನಾನು ಚುನಾವಣೆಯಲ್ಲಿ ಗೆದ್ದು ಬಂದ ಅಧಿಕಾರಿಗಳ ಸೊ ಇವರಿಗೆ ನಾಯಕರಿಗೆ ಹೇಳ್ಕೊಟ್ರು ನಮ್ಗೆ ಅವಾಗ ನಾನು ಕೂಡ ಹೋಗ್ತಿದ್ದೆ ಇವರೊಂದು ಕಾ ಕೆಲಸ ಮಾಡ್ತಾವನೆ ಅಧಿಕಾರಿ ಲಂಚ ತಿಂತಾ ಇದ್ದಾನೆ ಈ ಸರ್ಕಾರ ಸದಿಗಿಲ್ಲ ಅಲ್ಲಿ ಬಡಿಗೆ ತೊಗೊಂಡ್ಬಿಡಿರಿ ಬಡಿಗೆ ತೊಗೊಂಡುಬಿಡಿರಿ ಓಟ್ ಕೇಳಕ್ಕೆ ಹೋಗುವಾಗ ಓಟ್ ಗೆದ್ದು ಗೆದ್ದಾದ್ಮೇಲೆ ಹಂಗೆ ಜನ ಬಂದರು ಬಡಿಯೋಕೆ ತಡಿರಿ ತಡಿರಿ ಸ್ವಲ್ಪ ತಡಿರಿ ತಡಿರಿ ಅವತ್ತು ನಾನು ಹೇಳಿದ ತಪ್ಪಾಗಿದೆ ಒಂದು ಹೋಗೋಣ ಒಂದು ಹೋಗೋಣ ಅನ್ನೋ ಈ ವಸ್ತಿನ ಸ್ಥಿತಿ ಇದೆ ಯಾರು ಹೆಸರು ಅಂತ ನಾನು ಹೇಳೋದಿಲ್ಲ ಬೇರೆಯವರು ಬದುಕಂಗಿಲ್ಲ ಬಡವರು ಬದುಕು ಪರವಾಗಿ ಆಯಿತು ನಿಮ್ಮ ದರ್ಪ ಬಬ್ಬಾಳಿಕೆ ಅತಿರೇಕ ಆಯಿತು ಹಳ್ಳಿಗಳಲ್ಲಿ ಬಡಿದಾಟ ಒಡದಾಟ ನೆಮ್ಮದಿಯ ಸಮಾಜ ಕಲುಷಿತವಾಯಿತು ಊರು ಕೇರಿ ಎಲ್ಲ ಹೊಲಸಾಯಿತು ಬೇರೆ ಅರ್ಥದಲ್ಲಿ ಹೇಳೋದಿಲ್ಲ ಹೊಲಸಾಗಿ ಹೋಗಿದೆ ಏನೇದು ಬೆಂಕಿ ಬಿತ್ತು ಇದಕ್ಕೆಲ್ಲ ಏನು ಮಾಡಬೇಕು ಕಾರಣ ಯಾರು ಇದಕ್ಕೆಲ್ಲೂ ಈಗ ಶುದ್ಧವಾಗಬೇಕಲ್ಲ ಅದನ್ನೇ ಸ್ವಾಮಿಗಳು ಸುಮಾರು ವರ್ಷದಿಂದ ಇವತ್ತು ಅವ್ರನ್ನ ಬೇಸಿನಿಂದ ಸರ್ಕಾರ ಮಾಡಬೇಕಾದ ಕೆಲಸವನ್ನು ಸಂಪೂರ್ಣವಾಗಿ ಒಬ್ಬ ವ್ಯಕ್ತಿ ಮಾಡ್ತಿದ್ದಾರೆ ಶುದ್ಧೀಕರಿಸ್ತಿದ್ದಾರೆ ಏನನ್ನು ಶುದ್ಧೀಕರಿಸ್ತಿದ್ದಾರೆ ನಮ್ಮ ಬದುಕನ್ನು ಶುದ್ಧೀಕರಿಸ್ತಿದ್ದಾರೆ ನಮ್ಮ ಬುದ್ಧಿಯನ್ನು ಶುದ್ಧೀಕರಿಸ್ತಾ ಇದ್ದಾರೆ ನಮ್ಮ ವ್ಯವಸ್ಥೆಯನ್ನು ಶುದ್ಧೀಕರಿಸ್ತಾ ಇದ್ದಾರೆ ಊರನ್ನು ಶುದ್ಧೀಕರಿಸ್ತಿದ್ದಾರೆ ರಾಜ್ಯ ದೇಶವನ್ನು ಶುದ್ಧೀಕರಿಸ್ ನಾವು ಏನಾಗಿದ್ದೀವಿ ಓಟಿಗೆ ಬಂದಾಗ ಕೇಳಬೇಕಾಗತ್ತೆ ಸ್ವಾಮಿ ಹೊಡೀರಿ ಇವತ್ತು ಕೇಳಬೇಡಿ ಮಂಗಳಾರತಿ ಎತ್ತಿ ಆರ ತುರ ಇಡ್ಕಂಡಲ್ಲ ಪರ್ಕೆ ತಗೊಂಡು ಮಂಗಳಾರತಿ ಎತ್ತಿ ಪರ್ಕೆ ಇರೋದು ಎರಡು ಕೆಲಸಕ್ಕೆ ತಪ್ಪು ಮಾಡಿದಾಗ ಇಡ್ಕಂಡ್ ಬಡಿಯಕೆ ಗಲೀಜಾದಾಗ ಗುಡ್ಸಕ್ಕೆ ಗುಡಿಸಿ ಎದುರಿಗಿತ್ತಾಗ ಕೆರೀರಿ ಕೆಳಗಡೆ ಕಸ ಹೊಡೀರಿ ಆಗ ಶುದ್ಧ ಆಗುತ್ತೆ ಊರು ಶುದ್ಧ ಆಗುತ್ತೆ ದೇಶ ಶುದ್ಧ ಆಗುತ್ತೆ ಸಂವಿಧಾನ ಪ್ರಜಾಪ್ರಭುತ್ವ ಧರ್ಮ ಧಾರ್ಮಿಕ ದುರುಪಯೋಗ ಲೂಟಿ ಮಾಡುತ್ತಿರುವ ಈ ಇವತ್ತು ಬಾಯಿ ಬಿಟ್ಟು ಹೇಳಬೇಕಾಗತ್ತೆ ನಮ್ಮ ರಾಜ್ಯದಲ್ಲಿ ಜೆ ಸಿ ಬಿ ನಾನು ಅಲ್ಲಿದ್ದವನೇ ಜೆ ಸಿ ಬಿ ಅಂದರೆ ಬುಲ್ಡೋಜರ್ ಆಗಲೇ ಹೇಳಿದ್ನಲ್ಲಿ ಆರ ತಂದು ಆಗ್ತಾರೆ ಅಂತ ಆ ಥರದ ಜೆ ಸಿ ಬಿಯ ಮೂರು ಪಾರ್ಟಿ ಕಾಯಕ ಮಾಡುವ ನಾವು ನೀವು ಶ್ರಮದಿಂದ ಬದುಕುತ್ತಿರುವ ನಾವು ನೀವು ಪಂಚಾಯಿತಿ ಮೆಂಬರ್ ಆಗಬಾರ್ದಾ ನಿಮ್ಮನೆ ಹುಡುಗ ಆಗಬಾರ್ದ ನಿಮ್ಮ ಹಣ್ಣುಮಾನವನಾಗಬಾರ್ದ ನಿಮ್ಮ ಕೂಲಿ ಕೆಲಸ ಮಾಡೋವಾಗಬಾರ್ದಾ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಬಾರ್ದ ಎಮ್ ಎಲ್ ಎ ಆಗಬಾರ್ದ ಎಂ ಪಿ ಆಗಬಾರ್ದ ಡಾಕ್ಟರ್ ಆಗಬಾರ್ದ ಇಂಜಿನಿಯರ್ ಆಗಬಾರ್ದು ಆಗೋಕ್ಕಾಗಲ್ಲ ದುಡ್ಡು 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 ಇಲ್ಲದೆ ಹೆಂಗಾಗುತ್ತೆ ಎಸ್ ಎಸ್ ಎಲ್ ಸಿ ಆದಮೇಲೆ ಓದಿಸೋಕ್ಕೆ ಸಾಧ್ಯ ಇಲ್ಲ ಗಾಂಧಿ ಕಂಡ ಕನಸಿನ ಗ್ರಾಮ ಸ್ವರಾಜ್ಯವಾಗಬೇಕು ರಾಮನ ಕನಸಿನ ರಾಮರಾಜ್ಯವಾಗಬೇಕು ರಾಮನ ಮೌಲ್ಯವನ್ನು ನಾವು ಬೆಳೆಸಬೇಕು ರಾಮಾವತಾರವನ್ನು ಮಾಡ್ಕೊಂಡ್ರು ಸಾಕು ಬಸವಣ್ಣ ಹೇಳಿದ್ರು ಉಳ್ಳವರು ಶಿವಾಲಯ ಮಾಡುವು ನಾನೇನು ಮಾಡಲಿ ಬಡವನಯ್ಯ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಚಿರವೇ ಹೊನ್ನ ಕಳಸವಯ್ಯ ಸಾವರಕ್ಕಳಿವುಂಟು ಉಂಟು ಮಕ್ಕಳಿವಿಲ್ಲ ಅಂತ ಆದರೆ ಇವತ್ತು ರಾಮ ಮಂದಿರ ಮುಖ್ಯ ಅಲ್ಲ ನಮಗೆ ರಾಮ ರಾಜ್ಯ ಮುಖ್ಯ ಆಗಿದೆ ರಾಮರಾಜ್ಯ ಅಂದರೆ ರಾಮನ ಮೌಲ್ಯವನ್ನ ಯಾವುದೋ ಒಂದು ಅಪವಾದ ಇಟ್ಕೊಂಡ ತಕ್ಷಣ ಅವನು ತನ್ನ ಹೆಂಡತಿಯನ್ನು ಕಾರಿಗೆ ಕಳಿಸ್ತಾನೆ ಅಂತಹ ರಾಜಕಾರಣ ಇವತ್ತು ನಮ್ಮಲ್ಲಿ ಇದೆಯಾ ಆ ಮೌಲ್ಯ ಯೋಚನೆ ಮಾಡಿ ಕತೆ ಇರ್ಬೋದು ಪುರಾಣ ಇರ್ಬೋದು ಹೌದು ಇವತ್ತು ಇನ್ನೂ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ಅಂಬೇಡ್ಕರ್ ಸಂವಿಧಾನಕ್ಕೆ ಗೌರವಿಸಬೇಕು ಭಾರತ ಕಂಡ ರಾಜ್ಯ ಕಂಡ ಕೆಲವು ಪ್ರಾಮಾಣಿಕರನ್ನು ಜ್ಞಾನಿಸಬೇಕು ಲಾಲ್ ಬಹದ್ದೂರ್ ಶಾಸ್ತ್ರಿ ರೈಲ್ ಆಕ್ಸಿಡೆಂಟ್ ಆದಾಗ ಇಮ್ಮಿಡಿಯೇಟಾಗಿ ರಾತ್ರಿ ರಾಜೀನಾಮೆ ಕೊಡ್ತಾರೆ ತಮ್ಮ ಸ್ಥಾನಕ್ಕೆ ಅದು ಮೌಲ್ಯ ಇಲ್ಲಿ ನಾನು ಯಾಕೆ ಕೊಡಲಿ ಅವ್ನು ಸಾವಿರ ರೂಪಾಯಿ ಲೋಟ್ ಮಾಡಿದೆ ನಾನು ಎರಡು ಸಾವಿರ ಮಾಡಿದ್ದಾನೆ ನಂದೇ ಅವ್ರು ಲೆಕ್ಕ ಒಂದೇ ಸಾವಿರ ಕೋಟಿ ಮಾಡಿರೋದು ನಾನು ರಾಜೀನಾಮೆ ಕೊಡಬೇಕಾಗಿ ಸ್ಥಿತಿ ಓಡಿದ್ದೀರ ಇವತ್ತಿನ ದಿವಸ ಅಂದರೆ ವಲ್ಲಭಾಯ್ ಪಟೇಲ್ ಜೈಪ್ರಕಾಶ್ ನಾರಾಯಣ್ ಅಣ್ಣ ಹಜಾರೆ ಅದೆ ಎಲ್ಲಕ್ಕಿಂತ ಹನ್ನೆರಡನೇ ಶತಮಾನದ ಈಗ ಹೇಳ್ತೀನಿ ಬಸವಣ್ಣನವರ ಸಾಮಾಜಿಕ ಕ್ರಾಂತಿ ಆಗಬೇಕು ಅವತ್ತೇ ಹೇಳಿದ್ದಾರೆ ಸಾಮಾಜಿಕ ಕ್ರಾಂತಿ ಅಂದರೆ ಜಾತಿ ಬೇಡ ಮೌಢ್ಯ ಬೇಡ ಯಾವುದು ಬೇಡ ಅನುಭವ ಮಂಟಪವನ್ನು ಇವತ್ತು ನಾವು ಸಾಕಬೇಕಾಗಿದೆ ಬಸವಣ್ಣನರ ಜೀವನ ಸಂವಿಧಾನ ಜಗತ್ತಿಗೆ ಮಲುಕಕ್ಕೆ ಕೊಟ್ಟವರು ನಮ್ಮ ಸಂವಿಧಾನ ಅಂಬೇಡ್ ಕೊಟ್ಟರೆ ಬಸವಣ್ಣ ನಮ್ಮ ಜೀವನಕ್ಕೆ ಒಂದು ಸಂವಿಧಾನ ಕೊಟ್ಟರು ಏಳೇ ಏಳು ಸುತ್ತದ ಆಗಲೇ ಯಾರು ಹೇಳೋದು ಕಳಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಬೇಡ ಇದಿರ ಅಳಿಯಲು ಬೇಡ ಇದೇ ಅಂತರಂಗ ಈಗ ನಾವು ಅದನ್ನ ಏನು ಹೇಳಬೇಕಾಗಿದೆ ಬಸವಣ್ಣವರಿಗೆ ಕ್ಷಮೆ ಕೇಳ್ಕೊಂಡು ಬದಲಾಯಿಸ್ಕೋಬೇಕಾಗಿದೆ ಬುದ್ಧಿ ನಾವು ಏನಂದ್ರೆ ಕಳ್ಳರು ಬೇಡ ಮತ ಕೊಳ್ಳುವವರು ಬೇಡ ಸುಳ್ಳು ಬಡ್ಡಿ ಮಕ್ಕಳು ಬೇಡ ಮುನ್ಸ್ಕೊಳ್ಳೋರು ಬೇಡ ವಂಸೋರು ಬೇಡ ಆಮೇಲೆ ಒಗಳಿಕೆ ಮಾಡ್ಕೊಳ್ಳೋರು ಬೇಡ ಕೀಳಾಗಿ ನೋಡೋರು ಬೇಡ ಇದೇ ರಾಜ್ಯ ಶುದ್ಧಿ ಇದೇ ರಾಷ್ಟ್ರ ಶುದ್ಧಿ ಇದೇ ನಮ್ಮ ಸಂವಿಧಾನವನ್ನು ಉಳಿಸುವ ಪರಿ ಅಂತ ಬಸವಣ್ಣನವರ ಸಪ್ತ ಸೂತ್ರಗಳನ್ನು ಇವತ್ತು ಈ ಸ್ಥಿತಿಯಲ್ಲಿ ಹೇಳಬೇಕಾಗಿತ್ತು ಕಳಬೇಡ ಕೊಲಬೇಡ ಅಲ್ಲ ಕಳ್ಳರೇ ಬೇಡ ಅಂತ ಹೇಳಬೇಕೀಗ ಸುಳ್ಳ್ರೆ ಬೇಡ ಅಯೋಗ್ಯರೇ ಬೇಡ ದರೋಡೆ ಕೇಳ್ರವಾ ಇದು ರಾಜ್ಯ ಶುದ್ಧಿಯೂ ಆಗುತ್ತೆ ರಾಷ್ಟ್ರ ಶುದ್ಧಿಯೂ ಆಗುತ್ತೆ ಆಮೇಲೆ ಇದರ ಪರಿಸ್ಥಿತಿ ಸಂವಿಧಾನವನ್ನು ಉಳಿಸ್ತಕ್ಕಂಥ ಪರಿಸ್ಥಿತಿ ಬರುತ್ತೆ ಅಂತ ನೀವು ಹೇಳಿರೋ ಟೈಮ್ನಲ್ಲೇ ಮುಗಿಸಿಬಿಡ್ತೀನಿ ಸ್ವಲ್ಪ ಹೇಳಿದ್ದೆ ಅದಕ್ಕೋಸ್ಕರ ಹಿಂದೆ ನೈತಿಕತೆ ಅನ್ನೋದು ಸಾರ್ವಜನಿಕ ಜೀವನದಲ್ಲಿ ಮಹತ್ವವಾಗಿತ್ತು ಆಳುವವರು ಲೋಕದ ಅಪವಾದಕ್ಕೆ ಅಂಜಿ ಅಧಿಕಾರ ಬಿಡ್ತಾ ಇದ್ರು ಜನರ ಸೇವೆಯೇ ಜನಾರ್ದನ ಸೇವೆ ವಿಧಾನಸೌಧದ ಕಟ್ಟಡದ ಮೇಲಿದೆ ಸರ್ಕಾರದ ಕೆಲಸ ದೇವರ ಕೆಲಸ ಏನು ರಾಜಕಾರಣ ಅಂದರೆ ಸಮಾಜ ಸೇವೆ ರಾಷ್ಟ್ರ ನಿರ್ಮಾಣ ಅಭಿವೃದ್ಧಿ ಇಂದು ರಾಜಕಾರಣ ಎಷ್ಟು ವಲಸಾಗಿದೆ ಅಪರಾಧ ಎಸಗಿದ ಜೈಲಿಗೆ ಹೋದ್ರಲ್ಲ ತೀರ್ಮಾನ ಮಾಡಿ ಅವರು ಬಿಡುಗಡೆ ಆದಾಗ ಲಕ್ಷಾಂತರ ಜನ ಸಾವಿರಾರು ಜನ ಆರಾತುರಾಯ್ತು ಜೈಲು ಮುಂದೆ ನಿಂತ್ಕೊಂತಿದ್ದೀವಿ ಇದು ಇವತ್ತು ನಾವು ಮಾಡ್ತಿರೋದು ಅವ್ರು ಹೋಗಿರೋದು ಏನಕ್ಕೆ ಮಾನಭಂಗ ಮಾಡಿ ಜೈಲು ಕೊಲೆ ಮಾಡಿ ಜೈಲು ಖಜಾನೆ ಲೂಟಿ ಮಾಡಿ ಜೈಲು ಭ್ರಷ್ಟಾಚಾರಗಳು ದುಡ್ಡು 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 ನಾವು ಅವ್ರನ್ನ ದೋಮಂತ ನಾಯಕ ಸ್ವಾಗತ ಬಹುಪರ ಬಹುಪರ ಕರ್ಕೊಂಬರ್ತೀವಿ ಮತ್ತೆ ಚುನಾವಣೆ ಆಗಲೇ ಒಬ್ಬ ಗೆಳೆಯರು ಹೇಳಿದ್ರು ನೂರ ತೊಂಬತ್ತು ಜನ ಕ್ರಿಮಿನಲ್ಸ್ ನಮ್ಮಲ್ಲಿ ಸೆಲೆಕ್ಟ್ ಆಗಿದ್ದಾರೆ ಎಮ್ ಎಲ್ ಎಗಳು ಎಂ ಪಿಗಳು ಅಂದಾಗ ಇದಕ್ಕಿಂತ ದುರಂತ ಬೇಕೇನ್ರಿ ಎಪ್ಪತ್ತೈದು ವರ್ಷ ಆಗಿ ಅಂದರೆ ಕ್ರಿಮಿನಲ್ಸ್ ಆರ್ ಎಲಿಜಿಬಲ್ ಫಾರ್ ಪ್ರತಿನಿಧಿ ಪ್ರಾಮಾಣಿಕರಲ್ಲ ನಿಷ್ಠಾವಂತರಲ್ಲ ಇದಕ್ಕೆಲ್ಲ ಏನು ದುಡ್ಡಿಲ್ಲದವರು ಆಸ್ತಿ ಇಲ್ಲದವರು ಸಜ್ಜನರು ಪ್ರಾಮಾಣಿಕರು ರಾಜಕೀಯಕ್ಕೆ ಬರದ ಪರಿಸ್ಥಿತಿ ಯಾರನ್ನು ದೂಷಿಸ್ಬೇಕೀಗ ನಾನು ನಮ್ಮ ಕಥೆಯೆಲ್ಲ ಹೇಳಿದ ನಿಮ್ಮನ್ನಲ್ವಾ ಮಹದ ಮತದಾನದ ಮಹತ್ವವನ್ನು ನೀವು ಹೊರತುಕೊಳ್ಳದೇ ಇರೋದ್ರಿಂದ ಇದೆಲ್ಲ ಆಗಿರೋದಲ್ವಾ ಗೆದ್ದವನ ಸೋತವನ ಅವನ್ನೇ ಮತ ಆ ಮನೆಯವ್ರನ್ನೇ ಮತ ಹಾಕಿ ಗೆಲ್ಸೋದು ಏನಕ್ಕೆ ಬೇಕಾಗಿದೆ ನಿಮ್ಮ ಬೀದಿಲಿ ಜನ ಇಲ್ವಾ ನಿಮ್ಮ ಊರಲ್ಲಿ ಜನ ಇಲ್ವಾ ಬಡವರಾಗೆ ಸಾಧ್ಯ ಇಲ್ವಾ ನಿಯತ್ತಾಗಿದ್ರೆ ಸಾಧ್ಯ ಇಲ್ವಾ ನಿಮ್ಮ ಕೆಲಸ ಮಾಡೋಕ್ಕೆ ಸಜ್ಜನ ಆದ್ರೆ ಸಾಧ್ಯ ಇಲ್ವಾ ಆತ್ಮಾವಲೋಕನ ಮಾಡ್ಕೋಬೇಕು ಬಂಧುಗಳಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಮತದಾನದ ಹಕ್ಕು ನಿಮ್ಮದು ಆತ್ಮಾವಲೋಕ ನಮ್ಮಲ್ಲೇ ಇದೆ ಅದನ್ನು ಚಲಾಯಿಸಿ ಯೋಗ್ಯರನ್ನು ಆಯ್ಕೆ ಮಾಡಿ ಚಂದ್ರೂನು ಆಯ್ಕೆ ಮಾಡಿ ಅಂತ ಕೇಳಕ್ಕೆ ಬಂದಿಲ್ಲ ನಾನು ಚಂದ್ರು ಯೋಗ್ಯನಾಗಿದ್ದರೆ ಆಯ್ಕೆ ಮಾಡಿ ಚಂದ್ರು ಇದ್ರಿಗೆ ಎಷ್ಟೇ ಲೂಟಿಕೋರ ಇದ್ದರೂ ನಿಮ್ಮದೇ ಜಾತಿ ನಮ್ಮದೇ ಜಾತಿ ಇದ್ದರು ತಿರಸ್ಕಾರ ಮಾಡಿ ನಿಮ್ಗೆ ಅವಕಾಶ ಇರೋದು ಅದೊಂದೇ ಸರಿ ಮತದಾನದಲ್ಲಿ ತಾಲೂಕ್ ಪಂಚಾಯತಿ ಬರುತ್ತೆ ಜಿಲ್ಲಾ ಪಂಚಾಯತಿ ಬರುತ್ತೆ ನಗರ ಪಂಚಾಯಿತಿ ಬರ್ತದೆ ಈ ಪಕ್ಷ ಆ ಪಕ್ಷ ನಾನೊಂದು ಪಕ್ಷದ ಅಧ್ಯಕ್ಷನಾಗಿ ಕೇಳ್ತಾ ಇಲ್ಲ ಹಾಕೋವಾಗ ಈ ಐದು ಹತ್ತು ವರ್ಷದ ಲುಂಗಿ ಲೂಟಿ ಕುಳಿದಿರ್ತಕ್ಕಂಥ ದರವಡೆ ಕೋರ್ನ ತಪ್ಪಿಸಿ ನಿಮ್ಮ ಮನೆಯವ್ರನ್ನ ಕೆಲಸಿ ನಿಮ್ಮಲ್ಲಿ ಕೆಲಸದವ್ರನ್ನ ಕೆಲಸಿ ನಿಮ್ಮಲ್ಲಿ ದುಡಿತಾ ಇರೋ ಕೂಲಿಗಾರನ್ನ ಕೆಲಸಿ ಆ ದೃಷ್ಟಿಯಿಂದ ಒಂದು ಹೇಳ್ತೀನಿ ಸನ್ಮಾನ್ಯ ನಿಜಲಿಂಗಪ್ಪನವರು ಮುಖ್ಯಮಂತ್ರಿಗಳಾಗಿದ್ದರು ನಿಮಗೆಲ್ಲ ಗೊತ್ತಿದೆಯೋ ಇಲ್ವೋ ಒಳ್ಳೆಯ ಪ್ರಾಮಾಣಿಕ ವ್ಯಕ್ತಿ ಅವರು ಅಧಿಕಾರ ಮುಗಿದ ಮೇಲೆ ಸ್ವಂತ ಮನೆ ಇಲ್ಲದೆ ತಮ್ಮ ಊರು ಯಾವ ಊರದು ಜೋಗಿಮಟ್ಟಿ ಸಿದ್ದವನಹಳ್ಳಿ ಅಲ್ಲಿಗೆ ಹೋದರೂ ಸ್ವಂತ ಕಾರಿರಲಿಲ್ಲ ಇದು ರಾಜಕಾರಣ ಮುಖ್ಯಮಂತ್ರಿ ಆದವರು ಇವತ್ತು ಮುಖ್ಯಮಂತ್ರಿ ಆಗಿರೋರು ಹೆಸರು ಹೇಳ್ಬೇಕಪ್ಪ ಅವತ್ತೆಷ್ಟು ದುಡ್ಡು ಅವ್ರ ಹತ್ರ ಎಷ್ಟಿದೆ ಏನು ಸಕ್ಕು ಆಗ್ತಾ ಇಲ್ಲ ಅವತ್ತು ಪರಿಸ್ಥಿತಿ ರಾಮಕೃಷ್ಣ ಹೆಗಡೆ ಮೌಲ್ಯಾಧಾರ ರಾಜಕಾರಣಕ್ಕೆ ಬೀಜ ಬಿತ್ತೋರು ಒಂದು ಸತಿ ಆಪಾದನೆ ಬಂತು ಅವ್ರ ಮೇಲೆ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಹೋದರು ಮತ್ತೆ ಗೆದ್ದರು ನಾನು ಹೇಳ್ತಿರೋದು ಸಂಪೂರ್ಣ ಸಚ್ಚರು ಅಂತ ಹೇಳ್ತಿಲ್ಲ ಆದರೆ ನಾವು ಇವತ್ತು ಎಲ್ಲಿದ್ದೀವಿ ಅಂದರೆ ಯಾಕೆ ಸ್ಪೀಡಾಗಿ ಹೇಳ್ತಿದ್ದೀನಿ ಅಂದರೆ ಟೈಮ್ ಟೈಮ್ ಈಗ ಎಲ್ಲಿದ್ದೀವಿ ನಾವೀಗ ರಾಜಕಾರಣ ಏನಾಗಿದೆ ಇವತ್ತು ವೈವಿಧ್ಯಮಯವಾದ ಉದ್ಯಮವಾಗಿದೆ ದೇಶ ಸೇವೆ ಆಗಿಲ್ಲ ರಾಜ್ಯ ಸೇವೆ ಆಗಿಲ್ಲ ಜನರ ಸೇವೆ ವೈವಿಧ್ಯಮಯ ವಿದ್ಯಮಯ ಅರಾಜಕತೆಯನ್ನು ಸೃಷ್ಟಿಸುವ ಕಾರ್ಖಾನೆಗಳಾಗಿವೆ ಉದಾಹರಣೆ ಸರ್ಕಾರಿ ಶಾಲೆಗಳೇನಾಗಿವೆ ಸರ್ಕಾರಿ ಆಸ್ಪತ್ರೆಗಳೇನಾಗಿವೆ ಸರ್ಕಾರದ ಸಾಮಾಜಿಕ ಕಾರ್ಖಾನೆಗಳೇನಾಗಿವೆ ಕೈಗಾರಿಕೆಗಳಿಗೆ ಏನಾಗಿವೆ ಉದ್ಯಮಗಳೇನಾಗಿವೆ ಹೊರಗುತ್ತಿಗೆ ಏನಾಗಿದೆ ಯಾವುದಾದ್ರೂ ನೆಟ್ಟಿಗೆ ಇದೆಯಾ ನಮಗೆ ಗುತ್ತಿಗೆ ನಲವತ್ತು ಪರ್ಸೆಂಟ್ ಕಮಿಷನ್ ಐವತ್ತು ಪರ್ಸೆಂಟ್ ಕಮಿಷನ್ ಪುಸ್ತಕದಲ್ಲಿ ಲೆಕ್ಕದಲ್ಲಿ ಇದಲ್ಲ ಸರ್ಕಾರಿ ಕೆಲಸ ದೇವರ ಕೆಲಸ ಅಂದರೆ ಸರ್ಕಾರಿ ಕೆಲಸ ಲಂಚದ ಲೂಟಿಕೋರರ ಕೆಲಸ ಆಗಿದೆ ಅದನ್ನು ಬದಲಾಯಿಸಬೇಕಾಗಿದೆ ಯಾಕಿದ ಸಂಕಟದಿಂದ ಹೇಳ್ತಿದ್ರೆ ಇನ್ನೂ ಯಾವತ್ತು ನಾವು ಅರ್ತ್ಕೊಳ್ಳೋದು ನಾವು ನೀವು ಯಾರನ್ನ ಬದಲಾಯಿಸೋಣ ಈ ಸರಿ ಆ ಥರದ್ದು ಯೋಚನೆ ಮಾಡಿ ಜನಗಳ್ನೇ ಹಾಕ್ಬೇಡಿ ಕಳೆದ ಚುನಾವಣೆಯ ಪ್ರಚಾರಕ್ಕಿಂತ ಹೋಗ್ತಾ ಇದ್ದೆ ಒಂದು ದಾರಿಯಲ್ಲಿ ಒಬ್ಬ ಪ್ರಚಾರಕ್ಕೆ ಹೋಗ್ತಾ ಇದ್ದೆ ಬುದ್ಧಿ ಸಿಕ್ಕಿದ್ರು ಓಹ್ ನಮಸ್ಕಾರ ಸ್ವಾಮಿ ರೇ ಹೆಲ್ಗೋಗ್ತಿದ್ದರಾ ಈ ಚುನಾವಣೆ ಬಂತಪ್ಪ ಕ್ಯಾನ್ವಾಸ್ಗೆ ಹೋಗ್ತಾ ಇದ್ದೀನಿ ಓಹೋ ನೀವಾ ಅದ್ರೂ ಒಂದೇ ಏನು ಈ ಕಡೆ ಎಲೆಕ್ಷನ್ ಚುನಾವಣೆ ಕ್ಯಾನ್ ಆ ನಿಮ್ಮದೇ ಸರಿ ಕಂಡ್ರಪ್ಪ ಬೊಲೆ ಒಳ್ಳೆಯದು ಬೆಳೆ ಬಿತ್ತಂಗಿಲ್ಲ ಹೇಗಿಲ್ಲ ಬಿತ್ತಂಗಿಲ್ಲ ನೀವು ಅತಿವೃಷ್ಟಿಯಲ್ಲಿ ಅನಾವೃಷ್ಟಿಯಲ್ಲಿ ಕೋಟಿ ಗಟ್ಟಲೆ ದುಡ್ಡು ಮಾಡ್ಕೊಂಡು ಮನೇಲಿ ಇದ್ದು ಬಿಡ್ತೀರಪ್ಪ ನಮ್ಮ ಕರ್ಷ ಹೆಂಗೆ ಅಂತ ಅಂದಾವು ಎಷ್ಟು ಜನ ಹೇಳಿದ್ರೆ ಬೆಳೆ ಬೆಳೆಯಂಗಿಲ್ಲ ಮಳೆ ಮಳೆ ಬರ್ರಂಗಿಲ್ಲ ಬರಗಾಲಾದರೂ ಚಿಂತಿಲ್ಲ ಅತಿವೃಷ್ಟಿ ಆದರೂ ಆದರೆ ನೀವು ಒಂದು ಸತಿ ಎಮ್ ಎಲ್ ಎ ನಿಂತಾಗ ಎಷ್ಟು ಡಿಕ್ಲೇರ್ ಮಾಡ್ಕೊಂಡ್ರ ಈ ಸತಿ ಎಮ್ ಎಲ್ ಎ ನಿಂತ್ಕೊಂಡಾಗ ಸಾವಿರಾರು ಕೋಟಿ ಡಿಕ್ಲೇರ್ ಮಾಡ್ಕೊಂಡ್ರಲ್ಲ ಯಾರು ದುಡ್ಡು ಸ್ವಾಮಿ ಇದು ಚುನಾವಣೆಗೆ ಬಂದಿದ್ರಲ್ಲ ಕೇಳೋಕ್ಕೆ ಆದರೂ ಬಿಡಲ್ಲ ಆಯ್ತಪ್ಪ ಸರಿ ಈಗ ಯಾರ್ಯಾರಿದ್ದಾರೆ ನಿಮ್ಮಲ್ಲಿ ಮೂರು ಪಕ್ಷ ಇದ್ದಾವೆ ಸ್ವಾಮಿ ಓ ಜೆ ಡಿ ಎಸ್ ಅಂದರೆ ಅಲ್ಲ ಇದು ಜೆ ಜೆ ಸಿ ಬಿ ಜನತಾದಳ ಕಾಂಗ್ರೆಸ್ ಅವನು ಹೇಳಿದ್ದು ಹಾಂ ಸರಿ ಸರಿ ಯಾರ ಕಡೆ ಒಲವಿದೆಯಪ್ಪ ಏ ತಗೇರಿ ಬುದ್ಧಿ ಅಲ್ಲಿ ಏನು ಬಿದ್ದಿದೆ ಅಂತ ಏನು ಒಂದೇ ಲದ್ದಿಯಿಂದ ಹಾಂ ಹಾಂ ಏನು ಲದ್ದಿಯಿಂದ ಗೊತ್ತಿಲ್ಲ ಅಂದೆ ಕತ್ತೆ ಲದ್ದಿಯಿಂದ ಓ ಸರಿ ಸರಿ ಮತ್ತೆ ಈ ಮೂರು ಜನದಲ್ಲಿ ಯಾರು ಸರ್ಕಾರ ಮಾಡಿದ್ರು ಇದನ್ನ ಮೂರು ಭಾಗ ಮಾಡಿಬಿಟ್ಟು ಯಾರನ್ನ ಆಯ್ಕೆ ಮಾಡಿ ಅಂದ್ರೆ ಯಾರು ಆಯ್ಕೆ ಮಾಡ್ಕೊಂಡ್ಲಿ ಬುದ್ಧಿ ನಾನು ಲದ್ದಿನ ಮೂರು ಭಾಗ ಮಾಡಿಬಿಟ್ಟು ಜೆ ಎಸ್ ಬಿನ ಅಂದರೆ ಜನತಾದಳನ ಕಾಂಗ್ರೆಸ್ ಬಿ ಜೆ ಪಿನ ಅಂದರೆ ಯಾರನ್ನು ಆಯ್ಕೆ ಮಾಡ್ಕೊಂಡ್ಲಿ ಸ್ವಾಮಿ ಆ ಸ್ಥಿತಿಗೆ ಬಂದು ಕೂತಿದ್ದೀವಿ ಅಂತ ಇದು ಸತ್ಯ ಅಲ್ವಾ ಹೇಳಿದ್ರೆ ಬೇಜಾರಾಗುತ್ತೆ ನಮಗೆ ನಾನೇ ಮತ್ತು ಮತ್ತೆ ಆಗಲಿ ಎಲೆಕ್ಷನ್ ಅಲ್ಲಿ ಬರೋ ಹೊತ್ತಿಗೆ ಇಷ್ಟೊಂದು ದುಡ್ಡು ಪಕ್ಷ ಇದ್ದಾವೆ ಯಾವುದನ್ನು ಕೂಡ ನಾವು ಯೋಚನೆ ಇದನ್ನೆಲ್ಲವನ್ನು ಯಾಕೆ ಹೇಳ್ತೀನಿ ಅಂತ ಅಂದರೆ ನನಗೆ ಸ್ವಾಮಿಗಳು ಏನು ಹೇಳಿದ್ರು ಅಂದರೆ ಊರೂರು ತಿರಿಕೊಂಡು ಸ್ವಲ್ಪ ರಾಜಕಾರಣ ಇವತ್ತು ಹೆಂಗಿದೆ ಸಮಾಜ ಹೆಂಗಿದೆ ಅಂದರೆ ಸಮಾಜದ ತಪ್ಪ ರಾಜಕಾರಣ ತಪ್ಪ ಅಂದರೆ ಎರಡೂ ಈಕ್ವಲ್ ಆಗಿದೆ ಒಂದೇ ನಾಂಡ್ಯ ಆಯ್ತ ನಮ್ಮ ವಿಜಯೇಂದ್ರ ಚೆನ್ನಾಗಿ ಹೇಳ್ದ ಮುಂಚೆ ಬೇರೆ ಬೇರೆ ಇತ್ತು ಸಮಾಜ ಅಂದರೆ ಪ್ರಜೆಗಳು ಅಂದರೆ ಪ್ರಜೆದು ಆಳುವನು ಇದು ರಾಜ ಅಂದರೆ ರಾಜ ಪ್ರಜೆಗಳು ಅಂದರೆ ಆಳುವವರು ಅಂತ ಇತ್ತು ಅದು ಹೋಗಿದೆ ಈಗ ಪಳ್ಳೆಗಾರಿಕೆ ಬಂದಿದೆ ಆ ರಾಜಕಾರಣ ಕೋಟಿ ವಿದ್ಯೆ ಅಂತ ನೀನು ನಾಳೆ ಒಂದು ಪಕ್ಷ ನೋಡಿ ಇಷ್ಟೇ ಲಾಸ್ಟ್ಗೆ ಒಂದು ನಾಲ್ಕು ವಿಚಾರ ಹೇಳ್ಬಿಡ್ತೀನಿ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಅಂತ ಹೇಳಿದ್ದು ಯಾರು ಸರ್ವಜ್ಞ ಆದರೆ ಈಗ ನಮ್ಮ ಪಕ್ಷಗಳ ರಾಜಕಾರಣಿಗಳು ಇದನ್ನು ಬದಲಾಯಿಸ್ಕೊಂಡಿದ್ದಾರೆ ಕೋಟಿ ವಿದ್ಯೆಗಳಿಗಿಂತ ಲೂಟಿ ವಿದ್ಯೆಯ ಮೇಲೂ ಅಂತ ಅದಕ್ಕೆ ಈಗ ಕಾಂಪಿಟೇಷನ್ ಮೇಲೆ ಲೂಟಿ ಮಾಡ್ತಿದ್ದಾರೆ ಸ್ಟೇಟ್ಮೆಂಟ್ ನಿಮಗೆ ಅನುಕೂಲ ಆಗಲಿ ಒಂದು ಪಕ್ಷದವರು ಹಿಂದುತ್ವ ಉಳಿಸೋದಕ್ಕೆ ಹೋಗ್ತಾರೆ ಒಂದು ಪಕ್ಷದವರು ಸಂವಿಧಾನ ಉಳಿಸೋಕೆ ಹೋಗ್ತಾರೆ ಇನ್ನೂ ಒಂದು ಪಕ್ಷದವರು ಬಿಡಿಯಪ್ಪ ನಮ್ಮ ಪಕ್ಷ ಉಳಿಸ್ಕೊಂಡ್ರೆ ಸಾಕು ಅಂತ ಓಡಾಡ್ತಿದ್ದಾರೆ ಇದನ್ನು ಯಾರು ಅಂತ ಹೇಳೋಕೆ ಹೋಗಲ್ಲ ಇದು ದೇಶ ಉಳಿಸೋಕೆ ಜನ ಉಳಿಸೋಕೆ ಓಡಾ ಓಡಾಡ್ತಾ ಇರೋರು ಯಾರಂತೆ ಈಗ ನಾವು ಅವ್ರನ್ನ ಕೇಳಬೇಕಾಗಿರೋದು ದೇಶ ಉಳಿಸೋರು ಯಾರಿದ್ದೀರಪ್ಪ ಅಂತ ಅಲ್ವಾ ಇಂಥ ವಿಚಾರದಲ್ಲಿ ಸರ್ಕಾರದ ಶಾಲೆಗಳಲ್ಲಿ ನಿಮ್ಮ ಮಕ್ಕಳು ನನ್ನ ನಿನ್ನ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ಓದಲ್ಲ ಓದ್ತಾರಾ ಇಲ್ಲ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾ ಇದ್ದೀವ ನಾವು ಅಡ್ಮಿಟ್ ಆಗೋಕ್ಕೆ ನಮಗೆ ನಮ್ಮ ಕತೆ ಓದ್ತಿದ್ದೆ ನಾವೇ ತಿಂದಾಕ್ಬಿಟ್ಟಿದ್ದೀವಲ್ಲ ಸರ್ಕಾರಿ ಶಾಲೆ ಕೊಟ್ಟು ದುಡ್ಡು ತಿಂದಿದ್ದೀವಿ ಆಸ್ಪತ್ರೆ ಕೊಟ್ಟಿದ್ದು ಔಷಧಿಯಿಂದ ಹಿಡಿದೆಲ್ಲ ನುಂಗಿದ್ದೀವಿ ನಮ್ಮ ಮಕ್ಕಳನ್ನ ಹೆಂಗೆ ಕಳ್ಸೋಣ ಸಾಯಿಸೋಕ್ಕೆ ಹೋಗಿ ನೀವು ಮನೆ ಬರ ನೀವು ಅನ್ನೋ ಥರದಲ್ಲಿ ನಾವಿದ್ದೀವಿ ಸರ್ಕಾರಿ ಮತ್ತೆ ಸರ್ಕಾರ ಯಾಕೆ ನಡೆಸ್ತಾ ಇದ್ದೀರಾ ಅಂದರೆ ಯಾಕೆ ಅಂದರೆ ನಮ್ಮ ಕಟೌಟ್ ನೆಲೆಸಬೇಕಾಗಿದೆ ಸ್ವಾಮಿ ನಮ್ಮ ಅಟ್ಟಾಸ ಅಹಂಕಾರ ಮೆರಿಬೇಕಾಗಿದೆ ಕುಂಬ್ಳಕ ಯಾರು ಹಾಕ್ಸ್ಕೋಬೇಕಾಗಿದೆ ಇದು ಈ ಸ್ಥಿತಿ ಬಂದಿದೆ ಇನ್ನು ಹೆಚ್ಚು ನಾನು ಹೇಳೋದ್ರಲ್ಲಿ ಅಗತ್ಯ ಇಲ್ಲ ಬಹಳ ಉದ್ದನೆಯಾಗಿ ಮಾತನಾಡಿ ಇದನ್ನು ನೋವಿನಿಂದ ಹೇಳ್ತಾ ಇದ್ದೀನಿ ಹಾಗಾಗಿ ಈ ಶುದ್ಧೀಕರಣವನ್ನು ಮಾಡಬೇಕು ಅಂತ ಅಂದರೆ ತರಳಬಾಳುನಲ್ಲಿ ಹಾಕಿರ್ತಕ್ಕಂಥ ಯೋಜನೆಗಳಿದ್ದಾವೆ ಕೆರೆಗೆ ನೋವು ಉಣಿಸೋ ಕೆಲಸ ಸರ್ಕಾರದ್ರಿ ಸ್ವಾಮಿಗಳು ಹೋಗಿ ಬೇಡ್ಕೋಬೇಕಾಗಿತ್ತ ಶಾಮುಗಳು ಭಿಕ್ಷೆ ಬೇಡಿ ದಾಸೋಹ ಕಾಯೋಹ ಕಾಯಕ ದಾಸೋಹ ಜ್ಞಾನ ದಾಸೋಹ ದಾನಾ ಥರದ್ದು ಮಾಡ್ತಾ ಇದ್ದಾಗ ಸರ್ಕಾರ ಏನಕ್ಕಿದೆ ನಿಮಗೆ ನೀವು ಯಾಕೆ ನಡೆಸ್ತಾ ಇದ್ದೀರಾ ಯಾವುದೇ ಪಕ್ಷ ಆಗಿರಲಿ ಅದರಿಂದ ಒಂದು ಸಾರಿ ನೀವು ಮನಸ್ಸು ಮಾಡಿ ಎದ್ದೇಳಬೇಕು ನಾವು ಎಲ್ಲೆದ್ದೇಳಬೇಕು ಅಂತ ಅಂದರೆ ನಾವು ಪ್ರಾಮಾಣಿಕಕ್ಕೆ ಸತ್ಯಕ್ಕೆ ಯೋಗ್ಯರಾದವರನ್ನು ಸಜ್ಜನರನ್ನು ಹುಡುಕದಿ ಮಾ ಆಯ್ಕೆ ಮಾಡ್ತಕ್ಕಂಥ ಒಂದು ಮಾರ್ಗವನ್ನು ಮತದಾನ ಕಡ್ಡಾಯ ಮತದಾನ ಮಾಡಿ ಮಾಡೋವಾಗ ಯೋಗ್ಯರನ್ನು ಮಾತಾಡಿ ಅಂತ ಹಿಂದೆ ಹೇಳಿದ್ದೆ ಎಂಥವ್ರನ್ನ ಮಾಡಬೇಕು ಮತದಾನವನ್ನು ಮಾಡಬೇಕು ಅನ್ನೋ ಕಥೆಯೂ ನಾನು ಹೇಳಿದ್ದೆ ಆ ದೃಷ್ಟಿಯಿಂದ ನನಗೆ ಇದು ಯಾವುದೂ ಏನೂ ಆಗಬೇಕಾಗಿಲ್ಲ ನಾನು ಇವತ್ತು ಹೇಳ್ತೀನಿ ನಾನು ಮುಖ್ಯಮಂತ್ರಿ ಸಾವಿರದ ಒಂಬೈನೂರ ಎಂಬತ್ತರಿಂದ ನಲವತ್ತೈದು ವರ್ಷದಿಂದ ನಾನು ಮುಖ್ಯ